ಬೇಕು ನಮಗೆ. ಯಾಕಂದ್ರೆ ಬಿತ್ತಿರ್ತೀವಲ್ಲ ಬ್ಯಾಸಿಗೆ ದಿನದಾಗ ನೀರು.
ಇದು ನಮ್ಮದೇ.
ಹಾಂ, ಏ ಎಲ್ಲ ಒಂದೇ ತೋಟ ಹಾಕಿದ್ದೀನಿ, ಯಾವ ಬೀಜ ಮಿಕ್ಸ್ ಮಾಡಿಲ್ಲ. ಯಾಕೆ ಸುಳ್ಳು ಹೇಳ್ಬೇಕು?
ಹ್ಞೂ
ತಂದ್ಮ್ಯಾಗ ಒಂದೇ ಸೇಮ್ ತರ್ಬೇಕು.
ಹೌದು.
ಆಗ ಆಗೈತೆ ಹೋಗಾರ ಹೋಗಿ. ಆದ್ರೆ ಬೇಕಾದ್ರೆ ನೆನೆಸ್ತೀನಿ.
ಆದ್ರ ಅದು ಹೋಗುತ್ತೆ, ನೀವು ನೆಗೆಟಿವ್ ಇರ್ತದೆ.
ಅವರು ಏಕ್ ಮಾರ್ ದೋ ತುಕಡ ಅಂತಾರ.
ಅಷ್ಟೇ.
ಕೇಳಪ್ಪ.
ಏನ್ರಿ ಇರ್ತೀವಿ. ನಾ ಆವಾಗಲೇ ಹೇಳಿದ್ವಿ ಇನ್ನೊಂದು ಇವ್ರದ್ದು ಪ್ಲಾಟ್ ಇದೆ ಅಂತೇಳಿ. ನಾ ನೋಡ್ತಿರ್ಬೋದು, ಇಲ್ಲಿನೂ ನಮ್ಮದೇ US 7711 ಅಂತೇಳಿ. ನೋಡ್ರಿ ಫೀಲ್ಡ್ ಹೆಂಗಿದೆ, ತೆನೆ ಹೆಂಗ್ ಬಿಟ್ಟದ ಅಂತೇಳಿ. ತೆನೆನೂ ನೋಡಕ್ಕೂ ಉದ್ದ ಬರ್ತದ, ಮತ್ತ ಕಾಳು ಕೂಡ ಶೈನಿಂಗ್ ಆಗಿರ್ತ. ಮತ್ತೆ ಇದು ನಮ್ದು ಏನಿರ್ತದಲ್ಲ ಇದು ದಂಟು ಕೂಡ ದಪ್ಪ ದಪ್ಪ ಆಗಿ ಬರುತ್ತ. ಮತ್ತೆ ಇಳುವರಿ ಜಾಸ್ತಿ ಹೆಂಗ್ ಬರ್ತದಂದ್ರೆ ಇದೇನಾದಲ್ಲ ಪೆಂಟಿ ಹೊಡಿಬೇಕು. ಪೆಂಟಿ ಹೊಡೆದ್ರಿಂದ ಇಳುವರಿ ಜಾಸ್ತಿ ಬರುತ್ತೆ. ಅದ್ರ ಮೇಲೆ ನಾವು ಇಳುವರಿನ ಇದು ಮಾಡುತ್ತೇವೆ. ನೋಡ್ರಿ ಪೆಂಟ್ ಇದು ಈ ತರ ದಪ್ಪವಾಗಿ ಬರ್ತದೆ.
ಹ್ಞೂ ಸ್ಟಡಿ.
ಇದು ನೀವು ನೋಡ್ತೀರಲ್ಲ, ಇದು ನಿಮ್ಗೆ ಚೆನ್ನಾಗಿ ಅನಿಸ್ತದೆ.
ಹಾಂ, ಚೆನ್ನಾಗಿದೆ ಸರ್.
ಇದು ನೋಡಿ ಮತ್ತೆ ಬೇರೆ ರೈತರಿಗೆ ಹೇಳ್ಬೋದಾ ನೀವು?
ಹಾಂ, ಹೇಳ್ಬೋದು ಸರ್.
ಇಳುವರಿ ಏನು ಬರ್ತಂತ ನಿಮ್ಗೆ ಏನು ಭರವಸೆ ಕಾಣಿಸ್ತದ? ನೋಡಿ ಕಾಣಿಸ್ತದ.
ಹಾಂ, ಕಾಣ್ತದೆ ಸರ್. ಹಾಂ, ಕಾಣಿಸ್ತದೆ.
ಓಕೆ.
ಹ್ಞೂ, ಒಳ್ಳೆ ಇದು ವರ್ಷ ಬೇಕಾರೆ ದಾನಿ ಹೊಸ ಪೈನಾರ ಅದು ಹಾಕ್ತಿದ್ದೀನಿ.
ಹಾ,
ಆದ್ರೆ ಇಷ್ಟು ಟೈಟ್ ಆಯ್ತು.
ವರ್ಷ ಇದೇ ಫಸ್ಟ್ ಟೈಮ್ ನೀವು ಹಾಕ್ತಿರೋದು US 7711.
ಹಾಂ, ಹಾಕಿರೋದು ಇದೆ ಫಸ್ಟು. ಹಾಂ, ಇದೇ ಫಸ್ಟು.
ನೀವು ಹಾಕಿರೋದಕ್ಕ ಇದಕ್ಕೆ ನಿಮ್ಗೆ ವ್ಯತ್ಯಾಸ ಕಾಣಿಸ್ತದ?
ಹಾಂ, ವ್ಯತ್ಯಾಸ ಕಾಣುತ್ತೆ ಸರ್.
ಓಕೆ.
ಹ್ಞೂ, ಚೆನ್ನಾಗಿ.
ತೆನೆಯಲ್ಲಿ ವ್ಯತ್ಯಾಸ ಕಾಣಿಸ್ತದ, ಕಾಳು ಓಕೆ.
ಹಾಂ, ಚೆನ್ನಾಗಿ ಕಾಣುತ್ತದೆ. ಕಾಳು ಚೆನ್ನಾಗಿ ಕಾಣಿಸ್ತದೆ. ಹ್ಞೂ,
ಮತ್ತೆ ನೀವು ಇಳುವರಿ ಹೆಂಗ ಜಾಸ್ತಿ ಬರುತ್ತಂತ ಏನು ಗೊತ್ತದ
ಅದು ಮುಂದೆ ನೋಡ್ಬೋದು ಸರ್.
ಮುಂದ?
ಹ್ಞೂ, ರಾಶಿ ಮಾಡಿದ ಮ್ಯಾಗೆ.
ಅಂದರೆ ಇವಾಗ ತೆನೆ ನೋಡಿ, ಪೆಂಟ ನೋಡಿ.
ಹಾಂ, ಅಂದರೆ ಒಂದು ಹುಮ್ಮಸ್ಸು ಬರ್ತದೆ.
ಓಕೆ ಓಕೆ, ಅಂದರೆ ಅಂದಾಜು ಅನ್ನಿಸ್ತು.
ಹ್ಞೂ,
ಇನ್ನೊಂದು ಇಲ್ಲಿ ಪೆಂಟ್ ಏನಿರ್ತಲ್ಲ, ಇದು ಹೊಡಿತ ಬಿರುಸಾಗಿದ್ದು ಒಂದು ಪೆಂಟ್ ಹೊಡಿಬೇಕು.
ಹೌದು, ಬಿರ್ಸಾಗೈತೆ ಅದು. ಹಾಂ, ದಪ್ಪ ಆಗೈತಲ್ಲ. ಹ್ಞೂ ಹ್ಞೂ,
ಹಿಂಗ ಮರಿ ಏನಿರ್ತಲ್ಲ, ಹಿಂಗ್ ಪೆಂಟ್ ಹೊಡೆದ್ರೆ ಅದ್ರ ಲೇಸಿಂದ ಇಳುವರಿ ಜಾಸ್ತಿ ಬರುತ್ತೆ.
ಸರಿ ಸರ್.
ತೆನಿಗಳು ಜಾಸ್ತಿ ಇರುತ್ತಲ್ಲ, ಪೆಂಟ್ ಹೊಡೆದ ಅದ್ರ ಲೇಸಿಂದ ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಒಂದೇ ಸಿಂಗಲ್ ಆಗಿ ಬಂದಂದ್ರೆ ಇಳುವರಿ ಬರಲ್ಲ. ಹಿಂಗ್ ಪೆಂಟಿಂಗ್ ಹೆಂಗ್ ಇದು ಹೊಡೆದಲ್ಲ ಪಂಗ್ಲ, ಅದು ಹೊಡಿದ್ರೆ ಅಂದ್ರೆ
ಹ್ಞೂ ಹ್ಞೂ ಸ್ವಲ್ಪ ಅಂದರೆ ಅಂಗ್ಲಿ ಬಿತ್ತಬೇಕಂದ್ರೆ ಹೊಡಿತದ ಅದು.
ಅಂಗಲು ಬಿತ್ತಿರ ಹೊಡಿತದ.
ಹಾಂ, ಇಲ್ಲ ಸ್ವಲ್ಪ ಇದು ಬಿತ್ತ ಅಂದರೆ ಹೊಡೆಯಲ್ಲ.
ಹ್ಞೂ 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 ಹ್ಞೂ
ಹಾಂ, ಹಿಂಗೆ ಸರ್.
ಓಕೆ.
ಹ್ಞೂ
ಎಕರೆಗೆ ಎಷ್ಟು ಪ್ಯಾಕೆಟ್ ಹಾಕಿರಿ?
ಹ್ಞೂ, ಎಕರೆಗೆ ಒಂದು ಪ್ಯಾಕೆಟ್ ಹಾಕಿದ್ದೀನಿ ಸರ್.
ಎಕರೆಗೆ ಒಂದು ಪ್ಯಾಕೆಟ್.
ಹ್ಞೂ, 5 ಪ್ಯಾಕೆಟ್ ಬಿತ್ತಿದ್ದೀನಿ ಸರ್.
ಓಕೆ, 5 ಪ್ಯಾಕೆಟ್.
ಹ್ಞೂ.
ಹ್ಞೂ.
ಇದ್ರದ್ದು ಲಕ್ಷಣಗಳಂದ್ರೆ ಇದು ಪೆಂಟಿ ಚೆನ್ನಾಗಿ ಹೊಡಿತದ. ಒಂದನೇದ್ದು ಪೆಂಟಿ ಚೆನ್ನಾಗಿ ಹೊಡೆಯೋದ್ರಿಂದ ಇಳುವರಿ ಜಾಸ್ತಿ ಬರುತ್ತೆ.
ಹ್ಞೂ.
ಇಳುವರಿ ಜಾಸ್ತಿ ಬಂದ್ರೆ ರೈತರಿಗೆ ಭಾಳ ಇಷ್ಟಪಡ್ತಾರೆ. ಮೇನು ರೈತರಿಗೆ ಇಳುವರಿ ಬೇಕು.
ಹ್ಞೂ.
ಅದಲ್ಲಿ ಮತ್ತ ತೆನೆ ಕೂಡ ದಪ್ಪವಾಗಿ ಬರುತ್ತಾ, ಕಾಳು ಕೂಡ ಶೈನಿಂಗ್ ಆಗಿರ್ತಾ, ಒತ್ತಡ ಒತ್ತಡ ಆಗಿರ್ತಾ. ತೆನೆ ಹಿಂಗ್ ಒತ್ತಿ ನೋಡಿದ್ರೆ ಒಳಕ್ಕೆ ಹೋಗಲ್ಲ ಕೈ, ಇದು ಬಗ್ಗದಿಲ್ಲ ತೆನೆ, ಭಾಳ ಬಿರುಸಾಗಿರ್ತ, ಚಮಕ್ಕಾಗಿರ್ತ ತೆನೆ.
ಚೆನ್ನಾಗಿ ಬತ್ತಾಗೈತಿ.
ನೀವು ಗಮನಿಸಿದ್ರೆ ಅದು ಒತ್ತಿದ್ರೆ ಒಳಗೋಗಲ್ಲ.
ಹ್ಞೂ. ಏ ಹೋಗಲ್ಲ
ಹ್ಞೂ.
ನೀವು ಗಮನಿಸಿದ್ರಲ್ಲ?
ಹೋಗಲ್ಲ ಬಿಡ, ಬತ್ತಾಗೈತಿ ಇವಾಗ. ಕಾಳೇನಪ್ಪ ಟೈಟ್ ಅಂದ್ರೆ ನಮ್ ಗಿಡವರೇ ಬರ್ತಂತ ತೂಕ.
ರೈಟ್, ತೂಕ.
ಹ್ಞೂ.
ಸರಿ, ನಮಸ್ಕಾರ.
ಹಾಂ, ನಮಸ್ಕಾರ.